ಇತ್ತ ಚಲಾವಣೆಡುಪ್ಪುನ ವಾಣಿಜ್ಯ ವಾಹನಗಳಿಗೆ ಜಿಪಿಎಸ್ ಪಕ್ಕ ಪ್ಯಾನಿಕ್ ಬಳಕೆಯನ್ನು ಕಡ್ಡಾಯವಾದ ಅಳವಡಿಸಾವಡು ಪಂಡದು ರಾಜ್ಯ ಸಾರಿಗೆ ಇಲಾಖೆದ ನಿರ್ದೇಶನ ರದ್ದು ಮನ್ಪೊಡು ಪಂಡದು ಒತ್ತಾಯಿಸಾದು ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸ್ಮೆನ್ ಪಕ್ಕ ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಮುತಾಲಿಕಡು ಸಮಾನ ಮನಸ್ಕ ಸಂಘಟನೆದ ಸಹಕಾರಡು ಕುಡ್ಲ ಮಿನಿ ವಿಧಾನಸೌಧಡು ಅಂಗಾರಕಾಂಡ ಪ್ರತಿಭಟನೆ ನಡಪಾಯರು.
ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿಮೆನ್ಸ್ ಬೊಕ್ಕ ಮ್ಯಾಕ್ಸಿ ಕ್ಯಾಬ್ ಅಸೋಸಿಯೇಷನ್ ಮುತಾಲಿಕೆಡು ಜಿಲ್ಲೆದ ಸಮಾನ ಮನಸ್ಕ ಪ್ರವಾಸಿ ವಾಹನ ಸಂಘಟನೆಲದ ಸಹಕಾರಡು ವಾಣಿಜ್ಯ ವಾಹನಲೆಗ್ ಅವೈಜ್ಞಾನಿಕವಾಯಿನ ಪ್ಯಾನಿಕ್ ಬಟನ್ ಬೊಕ್ಕ ಜಿಪಿಎಸ್ ಅಳವಡಿಸೋಡು ಪಂಡದು ಟ್ಯಾಕ್ಸಿ ವಾಹನದ ನವೀಕರಣನು ಉಂತಾಯಿನ ರಾಜ್ಯ ಸರ್ಕಾರದ ವಿರುದ್ಧ ಕುಡ್ಲ ಮಿನಿ ವಿಧಾನಸೌಧದ ಎದುರುಡು ಅಂಗಾರಕಾಂಡೆ ಪ್ರತಿಭಟನೆ ನಡಪಾಯರು.
ಅಥವಾ ಪ್ರಯಾಣಿಕರಿಗೋಸ್ಕರ ಮಾಡ್ತೀರಿ ಅಂತ ಹೇಳಿದ್ರೆ, ಜನರಿಗೋಸ್ಕರ ಮಾಡೋದಂತ ಹೇಳಿದ್ರೆ ನಾವು ಕೂಡ ಇಲ್ಲಿಯ ಪ್ರಜೆಗಳು, ನಾವು ಕೂಡ ತಲೆಯ ಒಂಗುಷ್ಟದಿಂದ ಕಾಲಿನ ಒಂಗುಷ್ಟದಿಂದ ತಲೆಯ ಕೂದಲಿನವರೆಗೆ ಟ್ಯಾಕ್ಸಿಗಳನ್ನು ಕಟ್ಟುವಂತವರು. ನಮ್ಮ ಒಂದು ಟ್ಯಾಕ್ಸಿ ವಾಹನ ನಾಳೆಯಿಂದ ವಾಹನ ಮಾರ್ಗಕ್ಕೆ ಇಳಿಬೇಕಾದ್ರೆ ನಾವು ಮೂರು ತಿಂಗಳು ಆರು ತಿಂಗಳ ಟ್ಯಾಕ್ಸಿಗಳನ್ನು ಪೂರ್ವವಾಗಿ ಕಟ್ಟುವಂತವರು. ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೇನೆ, ಒಂದು ವೇಳೆ ಅಳವಡಿಸಿಕೊಳ್ಳುವಂಥದ್ದು ಪೂರ್ತಿ ತಪ್ಪು. ಇಲ್ಲಿ ನೀವು ಏನು ಆಯ್ಕೆ ಮಾಡಿಕೊಂಡಿದ್ದೀರೋ ಅದನ್ನು ನೀವು ಹೇಳಿದ ಕಂಪನಿಗಳಲ್ಲೇ ಹಾಕ್ಬೇಕು ಅಂತ ಹೇಳಿದ್ರೆ ಉಚಿತವಾಗಿ ಕೊಡುವಂತ ವ್ಯವಸ್ಥೆಯನ್ನು ಮಾಡಿ, ಉಚಿತವಾಗಿ ಕೊಡುವಂತ ವ್ಯವಸ್ಥೆಯನ್ನು ಮಾಡಿ. ಅದಲ್ಲದೆ ಎಲ್ಲೂ ಕೂಡ ಇಲ್ಲದಂತ ಎಲ್ಲೋ ಮೆಟ್ರೋ ಸಿಟಿಯಲ್ಲಿ ಏನೋ ತೊಂದರೆ ಆಗಿದೆ, ಯಾರಾದ್ರೂ ಆ ಹತ್ಯೆ ಆಗಿದೆ ಅಂತ ಹೇಳಿಕೊಂಡು ಸಾಂಪ್ರದಾಯಿಕ ಟ್ಯಾಕ್ಸಿಗಳಿರುವಂತ ಉಡುಪಿ ಮಂಗಳೂರು ಜಿಲ್ಲೆಯಲ್ಲಿ ನಾವು ಎಲ್ಲೂ ಕೂಡ ಆನ್ಲೈನ್ ಟ್ಯಾಕ್ಸಿಗಳಲ್ಲಿ ಬಾಡಿಗೆ ಹೋಗುವಂಥದ್ದು ಕಡಿಮೆ. ನಾವೆಲ್ಲ ಟ್ಯಾಕ್ಸಿ ಸ್ಟ್ಯಾಂಡ್ಗಳಲ್ಲಿ ನಿಲ್ಲಿಸಿಕೊಂಡು ನಮ್ಮದೇ ಪರಿಸರದ ಬಾಡಿಗೆಯನ್ನು ಹೋಗುವಂತವರು. ಇಲ್ಲಿಂದ ಉಪ್ಪಿನಂಗಡಿಯಿಂದ ನೆಲ್ಯಾಡಿ ಭಾಗ ಇರ್ಬೋದು, ಕೊಲ್ಲೂರಿಂದ ಕೊಡಚಾದ್ರಿ ಭಾಗ ಇರ್ಬೋದು, ಇಂಥ ಭಾಗಗಳಿಗೆಲ್ಲ ಹೋಗುವಂತವರಿಗೆ ಅಂತ ಸಾಧನಗಳೆಲ್ಲ ತುಂಬಾ ಯಾವುದೇ ಪ್ರಯೋಜನಕ್ಕೆ ಬಾರದಂತ ವಿಚಾರಗಳು. ದಯವಿಟ್ಟು ಇದನ್ನು ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು, ನಾನು ಈ ಸಂದರ್ಭದಲ್ಲಿ ನಮ್ಮ ಒಂದು ಜನಪ್ರತಿನಿಧಿಯನ್ನು ಧನ್ಯವಾದಗಳು ಕೊಡಲಿಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಶ್ರೀಯುತ ಐವನ್ ಡಿಸೋಜ ಅವರು ವಿಧಾನ ಪರಿಷತ್ತಿನಲ್ಲಿ ನಮ್ಮ ಕಷ್ಟಗಳನ್ನು ಕೇಳಿಕೊಂಡು ಧ್ವನಿ ಎತ್ತುವಂತ ಕೆಲಸವನ್ನು ಮಾಡಿದ್ದಾರೆ. ಉಳಿದಂತ ಎಲ್ಲ ಶಾಸಕರುಗಳು, ಈ ಜಿಲ್ಲೆಯ ಎರಡೂ ಜಿಲ್ಲೆಯ ಎಲ್ಲ ಶಾಸಕರುಗಳು, ಜನಪ್ರತಿನಿಧಿಗಳು ನಮ್ಮ ಬಗ್ಗೆ ಕಾಳಜಿಯನ್ನು ತೋರಿಸಬೇಕು. ವಿಧಾನಸೌಧದಲ್ಲಿ, ವಿಧಾನ ಪರಿಷತ್ತಲ್ಲಿ ನಮ್ಮ ಬಗ್ಗೆ ಧ್ವನಿಯನ್ನು ಎತ್ತಬೇಕು. ಈ ಏನು ಪ್ಯಾನಿಕ್ ಬಟನ್ ಮತ್ತು ಜಿಪಿಎಸ್ ಅಳವಡಿಸಿಕೊಳ್ಬೇಕೆನ್ನುವಂತ ಸೂಚನೆಯನ್ನು ಕಾಯಮಾಗಿ ರದ್ದುಗೊಳಿಸಬೇಕು ಅಂತ ಹೇಳುವಂತ ಒತ್ತಾಯವನ್ನು ನಾನು ಅವರಿಗೆ ಮಾಡ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಮಗೆ ಈ ಒಂದು ಇಲ್ಲಿಗೆ ಬಂದು ಸೇರ್ಲಿಕ್ಕೆ ಕಾರಣಕರ್ತರಾದಂತ ಎಲ್ಲ ಟ್ಯಾಕ್ಸಿ ಚಾಲಕ ಮಾಲಕರುಗಳು, ಎಲ್ಲ ಸಂಘಟನೆಯವರು ನಾವೆಲ್ಲ ಒಂದು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ನಮ್ಮನ್ನು ಒಟ್ಟು ಸೇರಿಸಲಿಕ್ಕೆ ಸರ್ಕಾರದವರು ಈ ರೀತಿಯಾಗಿ ಮಾಡಿರುವಂತದ್ದು ನನಗೆ ಅನ್ನಿಸ್ತದೆ. ಮುಂದಿನ ದಿನಗಳಲ್ಲಿ ಕೂಡ ನಮಗೆ ಕಷ್ಟದ ದಿನಗಳಿದೆ. ನೆನಪಿರಲಿ ಬಂಧುಗಳೇ, ಸೇರುವವರು ಎಲ್ಲರಲ್ಲಿ ನೆನಪಿರಲಿ. ಮುಂದಿನ ದಿನಗಳಲ್ಲೂ ಕೂಡ ನಾವು ಕೂಡ ಹೋರಾಟ ಮಾಡದಿದ್ರೆ, ನಿದ್ದೆಯಲ್ಲಿದ್ರೆ ನಮಗೆ ಇನ್ನು ಬದುಕಲಿಕ್ಕೆ ಭಾರಿ ಕಷ್ಟ ಇದೆ. ನಮ್ಮ ಜೀವನವನ್ನು ಸಾಗಿಸಬೇಕಾದ್ರೆ ನಾವು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಒಟ್ಟಾಗಿ ಹೋರಾಟ ಮಾಡಬೇಕಾದಂತ ಅನಿವಾರ್ಯತೆ ಇದೆ ಅಂತ ಹೇಳಿಕೊಂಡು ಈ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ಲ ಬೇರೆ ಬೇರೆ ನಮ್ಮ ಸಮಾನ ಮನಸ್ಕ ಸಂಘಟನೆಗಳ ಜಿಲ್ಲೆಯ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳಿಗೆ, ನನ್ನೆಲ್ಲ ಚಾಲಕ ಮಾಲಕ ಮಿತ್ರರುಗಳಿಗೆ ನಾನು ಅದೇ ರೀತಿ ನಮ್ಮ ಇವತ್ತಿನ ಈ ಗೋಳನ್ನು, ನಮ್ಮ ಈ ಅಳಲನ್ನು ಬೆಂಗಳೂರಿನಲ್ಲಿ ನೇರವಾಗಿ ರಾಜ್ಯ ಸಾರಿಗೆ ಸಚಿವರ ಗಮನಕ್ಕೆ ತರಲಿಕ್ಕೆ ಹೋಗಿರುವಂತಹ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಶ್ರೀ ದಿನೇಶ್ ಕುಮಾರ್ ಅವರು ಕೂಡ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡಿಕೊಳ್ತಾ ಅವರಿಗೆ ಹಾಗೂ ಸೇರುವಂತಹ ಎಲ್ಲರಿಗೂ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇನೆ. ನಮಸ್ತೆ ಬಂಧುಗಳೇ.
ಇವತ್ತಿನ ಈ ಒಂದು ಸರ್ಕಾರದ ಅವೈಜ್ಞಾನಿಕ ಏನು ಆದೇಶ ಇದೆ, ಇದನ್ನ ಸಂಪೂರ್ಣ ಕರ್ನಾಟಕದಲ್ಲಿ ರದ್ದುಗೊಳಿಸಬೇಕು ಅಂತ ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಈಗಾಗಲೇ ನಮ್ಮ ಅಧ್ಯಕ್ಷರು ಮಾತಾಡಿದ್ರು. Thank you ಅಧ್ಯಕ್ಷರೇ. ಈ ಒಂದು ಪ್ರತಿಭಟನೆಗೆ ಬಂದು ನಮಗೆ ಬೆಂಬಲ ಕೊಟ್ಟು ಇಲ್ಲಿ ಬಂದಿರುವಂತ ನಮ್ಮ ಏರ್ಪೋರ್ಟ್ ಟ್ಯಾಕ್ಸಿ ಸಂಘದ ಪದಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಅಬ್ದುಲ್ ಖಾದರ್ ಇವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿ ಮ್ಯಾನ್ಸ್ ಅಸೋಸಿಯೇಷನ್ ಹಮ್ಮಿಕೊಂಡಿರುವಂತಹ ಈ ಪ್ರತಿಭಟನೆಗೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲೆಯಿಂದ ಉಡುಪಿ, ಉಪ್ಪಿನಂಗಡಿ ಎಲ್ಲ ಕಡೆಯಿಂದ ಬಂದಂತ ಎಲ್ಲ ಚಾಲಕ ಮಾಲಕರಿಗೂ ನಾನು ಮೊದಲನೇದಾಗಿ ಧನ್ಯವಾದ ಸಲ್ಲಿಸ್ತೇನೆ. ಅಲ್ಲದೆ ಇದಕ್ಕೆ ಸಹಕರಿಸುವಂತ ಪೊಲೀಸ್ ಇಲಾಖೆಗೆ ನಾನು ಅಭಾರಿಯಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಸರ್ಕಾರ ಈಗ ಹೇಳಿದಂತೆ ವರ್ಷಕ್ಕೊಂದು ಹೆಗಲ ಮೇಲೆ ಇನ್ನೊಂದು ಬಾರಿ ಎಳೆಯುತ್ತಾ ಇರ್ತಾರೆ. ಮೊದಲನೇದಾಗಿ ಇನ್ಸ್ಪೆಕ್ಷನ್ ಆಗುವುದಿಲ್ಲ ಗಾಡಿ, ಆರ್ ಟಿ ಐ ಇನ್ಸ್ಪೆಕ್ಷನ್ ಮಾಡಿದಾಗ ನೀವು ಅದು ಮಾಡಿ, ಇದು ಮಾಡಿ, ಇನ್ನೊಂದು ಮಾಡಿ. ಅದರ ನಂತರ ಎಚ್ ಎಸ್ ಆರ್ ಬೋರ್ಡ್ ಅಳವಡಿಸಬೇಕಂತಾಯ್ತು, ಎಲ್ ಇ ಡಿ ಲೈಟ್ ಆಯಿತು.
ಚೈಲ್ಡ್ ಲಾಕ್ ಆಯಿತು. ಪ್ರತಿ ವರ್ಷವೂ ಹತ್ತು ಲಕ್ಷಕ್ಕಿಂತ ಮೇಲ್ಪಟ್ಟ ಗಾಡಿ ತೆಗೆದರೆ ಅದಕ್ಕೆ ಲೋಡ್ ಟ್ಯಾಕ್ಸ್ ಭರಿಸಬೇಕಂತ ಹೇಳ್ತಾರೆ. ಎಲ್ಲವೂ ಸರ್ಕಾರ ವಿಧಿಸುವುದು ಬಡವರ ಹೊಟ್ಟಿಗೆ ಅನ್ನ ಹಾಕುದು ಬಿಟ್ಟು ತಣ್ಣೀರು ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಬಡ ಚಾಲಕರಿಗೆ ಸರ್ಕಾರ ಏನಾದರೂ ನೆರವಾಗಲಿ ಹೇಳಿ ನಾನು ಬಯಸ್ತೇನೆ. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜ ಅವರಿಗೆ ನಾನು ಅಭಾರಿಯಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ನಮ್ಮ ಬಡ ಚಾಲಕರ ಪರವಾಗಿ ಒಂದು ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತಿ ಅಂದ್ರೆ ಅದು ನಮ್ಮ ಐವನ್ ಡಿಸೋಜ. ನಾವು ಅವರಿಗೆ ಮನವರಿಕೆ ಮಾಡಿ ಎಲ್ಲೋ ಹೇಳಿದ್ದೇವೆ, ನಮ್ಮ ಪರವಾಗಿ ಧ್ವನಿ ಎತ್ತಾ ಇದ್ದಾರೆ. ಈ ಇದೇ ವಿಷಯವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್ ಅವರಿಗೆ ನಾವು ಮನವರಿಕೆ ಮಾಡಿದ್ದೇವೆ. ಅವರು ಕೂಡ ನಮಗೆ ಭರವಸೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಇದನ್ನು ನಾವು ಸರಿಪಡಿಸ್ತೇವೆ ಅಂತೇಳಿ. ದಯವಿಟ್ಟು ನಾವು ಕೇಳಿದ ಅಷ್ಟೇ, ಪ್ಯಾನಿಕ್ ಅಲರ್ಟ್ ಬಟನ್ ಅನ್ನು ನೀವು ದಯವಿಟ್ಟು ಅದನ್ನು ತೆಗೆಯಿರಿ. ಅಥವಾ ಅದು ಹಾಕಲೇಬೇಕಂತ ಕಡ್ಡಾಯವಾಗಿದ್ದರೆ ಸರ್ಕಾರ ನಮಗೆ ಫ್ರೀಯಾಗಿ ಕೊಡಲಿ, ನಾವು ಅದಕ್ಕೆ ತಯಾರು. ಯಾಕಂದ್ರೆ ಬೇರೆ ರಾಜ್ಯಗಳಲ್ಲಿ ಈ ಪ್ಯಾನಿಕ್ ಬಟನ್ ಜಿಪಿಎಸ್ ಅನ್ನು ಎಲ್ಲಿ ಕೂಡ ಅಳವಡಿಸಲಿಕ್ಕೆ ಅಂತ ಸರ್ಕಾರ ಕೊಡಲಿಲ್ಲ. ಇದನ್ನು ದಯವಿಟ್ಟು ಇದನ್ನು ತೆಗೆದುಕೊಳ್ಬೇಕಂತೇಳಿ ಬಡ ಚಾಲಕರಿಗೆ ಸರ್ಕಾರವು ನಮಗೆ ಪ್ರೋತ್ಸಾಹ ಮಾಡಲಿ ಅಂತೇಳಿ ನನಗೆ ಎರಡು ಮಾತನ್ನು ಅವಕಾಶ ಕೊಟ್ಟಂತ ದಕ್ಷಿಣ ಜಿಲ್ಲಾ ಟ್ಯಾಕ್ಸಿ ಅಸೋಸಿಯೇಷನ್ ಇವರೆಲ್ಲರಿಗೂ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಮಾಧ್ಯಮ ಮಿತ್ರರಿಗೂ ಹಾಗೂ ಪೊಲೀಸ್ ಸದಸ್ಯರಿಗೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಕಿರುಮಾತು ಮುಗಿಸ್ತೇನೆ.
ಎರಡು ಭಾಷಣಕಾರರು ಕೂಡ ನಮ್ಮ ಐವನ್ ಡಿಸೋಜ ಅವರಿಗೆ ಅಭಾರಿಯನ್ನು ಹೇಳಿದ್ದಾರೆ. ಕಳೆದ ಮೂವತ್ತೆಂಟು ವರ್ಷಗಳ ಸಾಮಾಜಿಕ ಮತ್ತು ಕಾರ್ಮಿಕ ಸಂಘಟನೆಗಳ ಒಂದು ಸೇವಾ ಅವಧಿ ನನ್ನದು. ಈ ಒಂದು ಕಾರ್ಮಿಕರ ಪರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಕಂಡಂತ ಒಂದು ಮಹಾನ್ ವ್ಯಕ್ತಿ ಐವನ್ ಡಿಸೋಜ ಅವರು. ಯಾಕಂದ್ರೆ ಅವರ ಸರ್ಕಾರ ಇರಲಿ, ಅವರ ಸ್ವಪಕ್ಷ ಇರಲಿ, ಯಾವುದೇ ಇರಲಿ, ಕಾರ್ಮಿಕರ ವಿಷಯ ಬಂದಾಗ ಅದನ್ನ ಯಾರ ಜೊತೆಯೂ ರಾಜಿ ಮಾಡದೆ ಆ ಕಾರ್ಮಿಕರಿಗೋಸ್ಕರ ಮಾತಾಡುವಂತ, ಕಾರ್ಮಿಕರ ಭಾವನೆಯನ್ನ ಸ್ಪಂದಿಸುವಂತ ಒಂದು ಕೆಲಸ ಮಾಡುವಂತ ಒಂದು ಏಕೈಕ ವ್ಯಕ್ತಿ ಅಂದ್ರೆ ಐವನ್ ಡಿಸೋಜ ಅಂತ ನಾನು ಈ ಸಭೆಯಲ್ಲಿ ಘಂಟಾಘೋಷವಾಗಿ ಹೇಳಬರ್ತೇನೆ. ಹಾಗೆ ನಮ್ಮ ಈ ಸಭೆಯನ್ನು ಉದ್ದೇಶಿಸಿ ಮುಂದಿನ ಭಾಷಣಕಾರರು ಶರತ್ ಕೆಟಿಡಿಒ ಹೆಲ್ಪಿಂಗ್ ಸಂಸ್ಥೆಯ ಅಧ್ಯಕ್ಷರು.
ರದ್ದುಗೊಳಿಸಿ, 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 ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ, ಚಾಲಕರ ಹೋರಾಟಕ್ಕೆ, ಚಾಲಕರ ಹೋರಾಟಕ್ಕೆ.
ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಚಾಲಕ ಶಕ್ತಿ ಜಿಂದಾಬಾದ್, ಚಾಲಕ ಶಕ್ತಿ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಚಾಲಕ ಶಕ್ತಿ ಜಿಂದಾಬಾದ್. ರದ್ದುಗೊಳಿಸಿ, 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 ಪ್ಯಾನಿಕ್ ಬಟನ್ ರದ್ದುಗೊಳಿಸಿ. ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ. ನಿಲ್ಲಿಸಿ, ನಿಲ್ಲಿಸಿ, ಚಾಲಕರ ಮೇಲಿನ ದಬ್ಬಾಳಿಕೆ ನಿಲ್ಲಿಸಿ, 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 ನಿಲ್ಲಿಸಿ. Thank you sir. ಈಗ ಕೆಟಿಡಿಒ ಹೆಲ್ಪಿಂಗ್ ಸಂಸ್ಥೆಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಶರತ್ ಅವರು ಸಭೆಯನ್ನು ಉದ್ದೇಶಿಸಿ ಮಾಡಬೇಕು ಮಾತಾಡಬೇಕು ಅಂತ ಕೇಳ್ಕೊಳ್ತಿದ್ದೆ.
ನಮ್ಮ ಇವತ್ತಿನ ಹೋರಾಟ ಪ್ಯಾನಿಕ್ ಬಟನ್ ಹಾಗೂ ಜಿಪಿಎಸ್ ಇದರ ವಿರುದ್ಧವಾಗಿ ನಮ್ಮ ಎಲ್ಲ ಸಂಘಟನೆಗಳು ಇಡೀ ನಮ್ಮ ಕರ್ನಾಟಕದ ಮೂವತ್ತ ಒಂದು ಜಿಲ್ಲೆಯಲ್ಲಿ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಹಾಗಾಗಿ ಎಲ್ಲ ನಮ್ಮ ಎಲ್ಲ ಬೋರ್ಡ್ ಚಾಲಕರು ಎಲ್ಲರ ಮಾತು ಒಂದೇ, ಈ ಸರ್ಕಾರ ನಮಗೆ ನಿಷ್ಠಾವಂತವಾಗಿ ದುಡಿಯುವಂತ ನಮ್ಮ ಎಲ್ಲ ಬೋರ್ಡ್ ಚಾಲಕರು ನಮ್ಮ ಮೇಲೆ ನಮ್ಮ ಸರ್ಕಾರ ದಬ್ಬಾಳಿಕೆ ಮಾಡ್ತಾ ಇದೆ ಅಂತ. ಹಾಗಾಗಿ ನಾವು ಎಲ್ಲರೂ ವೈಟ್ ಬೋರ್ಡ್ ಮುಖಾಂತರ ಇದನ್ನು ಮುಂದಕ್ಕೆ ಕಾರ್ಯನಿರ್ವಹಿಸುವಂತ ಎಲ್ಲರ ಮಾತಾಗಿರ್ತದೆ. ಹಾಗಾಗಿ ಸರ್ಕಾರ ಯಾವಾಗಲೂ ನಮ್ಮ ಎಲ್ಲ ಬೋರ್ಡ್ ಚಾಲಕರಿಗೆ ಯಾವಾಗಲೂ ದಬ್ಬಾಳಿಕೆಯನ್ನು ಮಾಡ್ತಾ ಇದೆ. ಹಾಗಾಗಿ ನಮ್ಮ ಈಗ ಪ್ರೈವೇಟ್ ವೆಹಿಕಲ್ ಅಲ್ಲಿ ಇದೇ ರೀತಿ ನಮ್ಮ ಪ್ಯಾಸೆಂಜರ್ ಅನ್ನು ಕರ್ಕೊಂಡು ಹೋಗ್ತಿದ್ದಾರೆ. ಅವರಿಂದ ಯಾವುದೇ ಅತ್ಯಾಚಾರ ಅಲ್ಲ, ಬೇರೆ ಯಾವುದೇ ಆಗುದಿಲ್ಲವ ಅಂತ ನಮ್ಮ ಎಲ್ಲ ಬೋರ್ಡ್ ಚಾಲಕರು ನಮ್ಮಲ್ಲಿ ಕೇಳ್ತಿದ್ದಾರೆ. ಇದಕ್ಕಾಗಿ ನಮ್ಮ ಸರ್ಕಾರವು ಇದಕ್ಕೆ ಉತ್ತರ ಕೊಡಬೇಕಾಗಿದೆ. ಇನ್ನು ಮುಂದೆ ಮುಂದಿನ ದಿನದಲ್ಲಿ ಇದೇ ನಮ್ಮ ಎಲ್ಲ ಬೋರ್ಡ್ ಚಾಲಕರಿಗೆ ಈ ರೀತಿ ದಬ್ಬಾಳಿಕೆ ಮಾಡಿದರೆ ಮುಂದಿನ ದಿನಕ್ಕೆ ಎಲ್ಲರೂ ಕೂಡ ನಾವು ವೈಟ್ ಬೋರ್ಡ್ ಮುಖಾಂತರ ಈ ಟ್ಯಾಕ್ಸಿಯನ್ನು ಚಲಾಯಿಸ್ತೇವೆ ಅಂತ ಈ ಮೂಲಕ ಮಾಧ್ಯಮಗಳಿಗೆ ತಿಳಿಸಲಿಕ್ಕೆ ನಾವು ಇಷ್ಟಪಡ್ತೇನೆ. ಧನ್ಯವಾದ.
ಹೋರಾಟ, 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 ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ಇಲ್ಲಿ ಸೇರಿರುವಂತ ಈ ಪ್ರತಿಭಟನೆಗೆ ಎಲ್ಲ ಚಾಲಕರು ಮಾಲಕರು ಒಟ್ಟಿಗೆ ಸೇರಿ ಇದರ ಒಂದು ಜಂಟಿ ನೇತೃತ್ವದಲ್ಲಿ ನಡೆಯುವಂತ ಈ ಪ್ರತಿಭಟನೆ ಸಭೆಗೆ ಎಲ್ಲರೂ ಆಗಮಿಸಿದಿರಿ. ಇದು ಒಳ್ಳೆಯ ಒಂದು ಉದ್ದೇಶ. ಯಾಕಂದ್ರೆ ನಮ್ಮ ಈ ಒಂದು ಹೋರಾಟ ಸರ್ಕಾರದಿಂದ ಬಂದಂತ ಚಾಲಕರ ಮೇಲೆ ಒತ್ತಡಕ್ಕೆ ನಂಬಿಕೊಂಡು ಈ ಹೋರಾಟವನ್ನು ಮುಂದುವರಿಸಿದ್ದೇವೆ. ಈ ಹೋರಾಟ ಇಂದಿಗೆ ಮಾತ್ರ ಅಲ್ಲ, ಈ ಹೋರಾಟ ನಮಗೆ ನ್ಯಾಯ ಸಿಗುವವರೆಗೆ ಈ ಹೋರಾಟವನ್ನು ಮುನ್ನಡೆಸಕ್ಕೆ ನಾವು ಸಿದ್ಧರಿದ್ದೇವೆ. ಅದೇ ರೀತಿ ನಾವು ಈ ಸಂಘದ ಕೆಲವು ಚಾಲಕರು ನಮ್ಮೊಂದಿಗೆ ಸಹಕರಿಸಿದ್ದಾರೆ. ಇವರಿಗೆ ಕೂಡ ನಾನು ನಮ್ಮ ಶಾಲೆ ಮಕ್ಕಳ ವಾಹನ ಚಾಲಕ ಸಂಘದ ಪರವಾಗಿ ನಿಮಗೆ ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಅದೇ ರೀತಿ ಇದೊಂದು ಪ್ರತಿಭಟನೆಗೆ ನಮ್ಮ ಸರ್ಕಾರದ ಒಂದು ಪ್ಯಾನಿಕ್ ಬಟನ್ ಹಾಗೂ ಜಿ ಎಸ್ ಟಿ ಇದನ್ನು ಜಿ ಪಿ ಎಸ್ ಇದನ್ನು ಅಳವಡಿಸುವಂತ ಒಂದು ಆದೇಶ ಸರ್ಕಾರ ಹೊರಡಿಸಿದೆ. ಇದರ ಪರವಾಗಿ ನಾವು ಅತಿ ದೊಡ್ಡ ಪ್ರತಿಭಟನೆ ಮಾಡಲಿಕ್ಕೆ ಹೊರಟಿದ್ದೇವೆ. ನಮ್ಗೆ ಇದು ಯಾವ ತರ ಯಾವವರೆಗೆ ನಮ್ಗೆ ನ್ಯಾಯ ಸಿಗ್ತದೆ ಅಲ್ಲಿವರೆಗೆ ಈ ಹೋರಾಟವನ್ನು ನಾವು ನಿಲ್ಲಿಸುವಂತಿಲ್ಲ. ಯಾಕಂದ್ರೆ ಇದು ಶುರುವಾಗಿ ನಾವು ಮಾಡಿದ್ರು ಕೂಡ ಇದು ಮೊದಲ ಬಾರಿಗೆಲ್ಲ. ಇದರ ಇನ್ನು ಮುಂದೆ ಕೂಡ ದೊಡ್ಡ ದೊಡ್ಡ ಪ್ರತಿಭಟನೆ ಮಾಡಲಿಕ್ಕೆ ನಮ್ಗೆ ಇದು ಇದು ಸಹಕಾರಕ್ಕೆ ನಮ್ಗೆ ಇದರ ಬಗ್ಗೆ ಯಾವುದೊಂದು ಮಾಹಿತಿ ಸಿಗದ ಕಾರಣ ನಾವು ಇದನ್ನು ಇನ್ನೂ ಕೂಡ ಮುಂದಕ್ಕೆ ಪ್ರತಿಭಟನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಅದಕ್ಕಾಗಿ ನಮ್ಗೆ ನ್ಯಾಯ ಸಿಗುವಂತೆ ಈ ಜಿ ಪಿ ಎಸ್ ಹಾಗೂ ಪ್ಯಾನಿಕ್ ಬಟನ್ ಅನ್ನು ಆದಷ್ಟು ಬೇಗ ಹಿಂದಕ್ಕೆ ತಳ್ಳುವಂತ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಈ ಸಂಘದ ಪರವಾಗಿ ನಾವು ಈ ಸಭೆಯಲ್ಲಿ ತಮ್ಮೆಲ್ಲ ಸಭೆಯಲ್ಲಿ ತಮ್ಮೊಂದಿಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲ ಈ ಪ್ರತಿಭಟನೆ ಸಂಘದ ಚಾಲಕರಿಗೆ ಹಾಗೂ ಮಾಲಕರಿಗೆ ಎಲ್ಲರಿಗೂ ನಾನು ನಮ್ಮ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸುತ್ತೇನೆ. ನಮಸ್ಕಾರ.
Thank you Mohan ಅವರು. ರದ್ದುಗೊಳಿಸಿ, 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 ರದ್ದುಗೊಳಿಸಿ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? Thank you. ಈಗ ಈಗ ಶಾಲಾ ವಾಹನ ಶಾಲಾ ಮಕ್ಕಳ ವಾಹನ ಚಾಲಕ ಮಾಲಕ ಸಂಘದ ಕಾರ್ಯದರ್ಶಿ ಅಂತ ಸನ್ಮಾನ್ಯ ಶ್ರೀ ರೆಹಮಾನ್ ಖಾನ್ ಇವರು ರೆಹಮಾನ್ ಖಾನ್ ಅಲ್ಲ ರೆಹಮಾನ್ ಖಾನ್ ಇವರು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ಸೇರಿರುವಂತಹ ಸರ್ವರಿಗೂ
ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿಮೆನ್ಸ್ ಅಸೋಸಿಯೇಷನ್ ಇದರ ನೇತೃತ್ವದಲ್ಲಿ ಸಮಾನ ಮನಸ್ಕ ಪ್ರವಾಸಿ ವಾಹನ ಸಂಘಟನೆಗಳ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಒಂದು ಅವೈಜ್ಞಾನಿಕವಾಗಿ ಪ್ಯಾನಿಕ್ ಬಟನ್ ಎಂಬಂತಹ ಒಂದು ಯಂತ್ರವನ್ನ ತಮ್ಮ ವಾಹನಗಳಿಗೆ ಅಳವಡಿಸಬೇಕೆಂಬಂತಹ ನಿಟ್ಟಿನಲ್ಲಿ ಒಂದು ನಿಯಮವನ್ನ ತಂದಿದ್ದು, ಇದು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಅದನ್ನ ವಿರೋಧಿಸಿಕೊಂಡು ಇವತ್ತು ಎಲ್ಲ ನಮ್ಮ ಚಾಲಕ ಮಿತ್ರರು ಸೇರಿಕೊಂಡು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ರಾಜ್ಯ ಮಟ್ಟದಲ್ಲಿಯೂ ಕೂಡ ಒಂದು ದೊಡ್ಡ ಮಟ್ಟಿನ ಒಂದು ಪ್ರತಿಭಟನೆಯನ್ನ ನಾವು ಕಂಡಿದ್ದೇವೆ. ಅದರ ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯ ಸರ್ವ ಚಾಲಕ ಮಿತ್ರರು ಸೇರಿಕೊಂಡು ಇವತ್ತು ಈ ಒಂದು ಪ್ಯಾನಿಕ್ ಬಟನ್ ಎಂಬಂತಹ ಒಂದು ಯಂತ್ರೋಪಕರಣವನ್ನ ನಿಷೇಧಿಸಬೇಕು. ಸರ್ಕಾರ ಒಂದೊಂದು ನಿಯಮವನ್ನು ತರುವಾಗ ಅದರ ಸಾಧಕ ಬಾಧಕವನ್ನ ಆಲೋಚಿಸಬೇಕಾಗ್ತದೆ. ಒಂದು ನಾಲ್ಕರಿಂದ ಐದು ಸಾವಿರ ಅಂತ ಒಂದು ಪ್ಯಾನಿಕ್ ಬಟನ್ ಅಂತ ಒಂದು ಜಿ ಪಿ ಆರ್ ಎಸ್ ಅಂತ ಒಂದು ಯಂತ್ರೋಪಕರಣವನ್ನ ಹದಿಮೂರರಿಂದ ಹದಿನಾಲ್ಕು ಸಾವಿರ ರೂಪಾಯಿ ಒಂದು ಏಜೆನ್ಸಿಗೆ ಕೊಟ್ಟು, ಹೊರಗಿನ ಏಜೆನ್ಸಿಗೆ ಕೊಟ್ಟು ಅಷ್ಟು ಮೊತ್ತದ ಒಂದು ವಸೂಲಿ ಮಾಡ್ತಿರುವಂತಹದ್ದನ್ನ ಅದನ್ನು ನಾವು ಖಂಡಿಸಬೇಕಾಗ್ತದೆ. ಈಗಾಗಲೇ ಇದಕ್ಕಿಂತ ಮುಂಚೆ ಹಲವು ನಿಯಮವನ್ನ ತಂದ್ರು, ಸ್ಪೀಡ್ ಗವರ್ನರ್ ತಂದ್ರು, ಇನ್ನೇನೋ ತಂದ್ರು. ಅದನ್ನ ಸಂಪೂರ್ಣವಾಗಿ ಅದನ್ನ ಕೊನೆಗೊಳಿಸುವಂತಹ ಯಾವುದೇ ಒಂದು ಕೆಲಸವನ್ನ ಇದುವರೆಗೆ ಸರ್ಕಾರ ಮಾಡಿಲ್ಲ, ಅಥವಾ ಯಾವುದೇ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾಗಿರ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಅದನ್ನ ಮಾಡಿಲ್ಲ ಎಂಬುದನ್ನ ನಾವಿಲ್ಲಿ ಹೇಳಬೇಕಾಗ್ತದೆ. ಮೊನ್ನೆ ಒಂದು ಹದಿನೈದು ದಿನಕ್ಕಿಂತ ಮುಂಚೆ ಒಂದು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಜಿಲ್ಲೆಯಾದ್ಯಂತ ಶಾಲಾ ಮಕ್ಕಳನ್ನು ಸಾಗಿಸ್ತಿರುವಂತಹ ಪ್ರೈವೇಟ್ ವಾಹನ ಅಂದ್ರೆ ವೈಟ್ ಬೋರ್ಡ್ಗಳಲ್ಲಿ ಮಕ್ಕಳನ್ನ ಸಾಗಿಸ್ತಾ ಇದ್ದಾರೆ. ಈ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ಬೇಕು. ಎಲ್ಲ ಚಾಲಕ ಮಿತ್ರರು ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಿದ್ರು ಕೂಡ ಇದುವರೆಗೆ ಅದರ ಬಗ್ಗೆ ಯಾವುದೇ ಒಂದು ಕಾಳಜಿಯನ್ನ ವಹಿಸದೆ ಈಗ ಸರ್ಕಾರದ ನಿಯಮದ ಪ್ರಕಾರವೇ ನವೆಂಬರ್ ಮೂವತ್ತರವರೆಗೆ ಈ ಒಂದು ಜಿ ಪಿ ಆರ್ ಎಸ್ ಯಂತ್ರವನ್ನ ಅಳವಡಿಸಲಿಕ್ಕೆ ಅವಕಾಶ ಇದ್ರೂ ಕೂಡ ಇವತ್ತು ನೋಡಿದ್ರೆ ಎಫ್ ಸಿ ಮಾಡ್ತಾ ಇಲ್ಲ. ಎಲ್ಲ ವಾಹನಗಳು ಸುಮ್ಮನೆ ದಂಡವನ್ನು ಕಟ್ಟಿರುವಂತಹದ್ದು. ಯಾರು ಕೂಡ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ವೆಚ್ಚ ಮಾಡಿಕೊಂಡು ವಾಹನವನ್ನ ಎಫ್ ಸಿ ಮಾಡೋದ್ರಲ್ಲಿ ಸಾಧ್ಯವೇ ಇಲ್ಲ. ಯಾಕಂದ್ರೆ ಈಗಾಗಲೇ ಗೊತ್ತಿದೆ, ಈ ಒಂದು ಮಳೆಗಾಲ ಇಲ್ಲಿ ಬಾಡಿಗೆ ಕೂಡ ಇಲ್ಲದಂತಹ ಸನ್ನಿವೇಶದಲ್ಲಿ ಸರ್ಕಾರ ಇಂಥ ನಿಯಮವನ್ನ ತಂದ್ರೆ ಇದು ಬಡವರ ಬಡ ಚಾಲಕರ ಮೇಲಿನಂತ ದಬ್ಬಾಳಿಕೆ ಅಲ್ಲದೆ ಮತ್ತೇನು. ದಯವಿಟ್ಟು ನಾವು ಈ ಒಂದು ಇಲ್ಲಿ ಸೇರುವಂತಹ ಸಮಾನ ಎಲ್ಲ ಚಾಲಕ ಸಂಘಟನೆ, ಇದರಲ್ಲಿ ಆರು ಸಂಘಟನೆಗಳು, ಜಿಲ್ಲೆಯ ಪ್ರತಿಷ್ಠಿತ ಆರು ಸಂಘಟನೆಗಳು ಸೇರಿಕೊಂಡು ಈ ಒಂದು ಪ್ರತಿಭಟನೆ ಹಮ್ಮಿಕೊಳ್ತಾ ಇದ್ದೇವೆ. ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ, ದಯವಿಟ್ಟು ಈ ಒಂದು ಜಿ ಪಿ ಆರ್ ಎಸ್ ಅಂದ್ರೆ ಪ್ಯಾನಿಕ್ ಬಟನ್ ಎಂಬಂತಹ ಒಂದು ನಿಯಮವನ್ನು ತಂದಿದ್ದೀರಿ, ದಯವಿಟ್ಟು ಅದಕ್ಕೆ ನೀವು ಇದು ಮಾಡಬೇಕು. ಸರಿ, ನಾವು ಈಗಾಗಲೇ ನಮ್ಮ ಪದಾಧಿಕಾರಿ ಹೇಳಿದ ಹಾಗೆ ಒಂದು ವೇಳೆ ಆ ಯಂತ್ರವನ್ನ ನೀವುಗಳು ಉಚಿತವಾಗಿ ಕೊಟ್ಟರೆ ನಾವು ಖಂಡಿತವಾಗಿ ಎಲ್ಲ ಚಾಲಕರು ಅದನ್ನ ವಾಹನಗಳಿಗೆ ಅಳವಡಿಸ್ತೇವೆ. ಅದು ಬಿಟ್ಟು ಈ ದೋಚಿಕೊಂಡು ಈ ಬಡ ಚಾಲಕ ವರ್ಗದ ದೋಚಿಕೊಂಡು ಇಂತಹ ಒಂದು ಯೋಜನೆಯನ್ನು ತಂದ್ರೆ ನಿಜವಾಗಿಯೂ ನಾವೆಲ್ಲ ಡಿಸೈಡ್ ಮಾಡಿದ್ದೇವೆ, ನಾವೆಲ್ಲ ಕಾರನ್ನ ಆರ್ ಟಿ ಆಫೀಸಲ್ಲಿ ತಂದಿರ್ತೇವೆ, ನಮಗೆ ಸಾಧ್ಯವೇ ಇಲ್ಲ ಅದನ್ನು ಮಾಡಲಿಕ್ಕೆ. ಹಾಗಿರುವುದರಿಂದ ಸರ್ಕಾರ ಬಡವರ ಬಗ್ಗೆ ಕಾಳಜಿಯನ್ನು ವಹಿಸಿಕೊಂಡು ಈ ಒಂದು G P R S B T M ಅಂತ ಒಂದು ನಿಯಮವನ್ನು ತಂದಿದೆ. ದಯವಿಟ್ಟು ಅದನ್ನು ರದ್ದುಗೊಳಿಸಬೇಕಂತ ಹೇಳಿಕೊಂಡು ಇಲ್ಲಿ ಸೇರಿರುವಂತಹ ಸರ್ವ ಚಾಲಕರ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಮತ್ತೊಮ್ಮೆ ನಾವು ಹೇಳ್ತಾ ಇದ್ದೇವೆ, ಮಂಗಳೂರಿನಾದ್ಯಂತ, ಜಿಲ್ಲೆಯಾದ್ಯಂತ ಹಲವು ವೈಟ್ ಬೋರ್ಡ್ ಗಾಡಿಗಳು, ವೈಟ್ ಬೋರ್ಡ್ ಗಾಡಿಗಳಲ್ಲಿ ಬಾಡಿಗೆಯನ್ನು ಮಾಡ್ತಾ ಇದ್ದಾರೆ. ಅದರ ಅದಲ್ಲದೆ ಮಕ್ಕಳನ್ನು ಸಾಗಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಕೆಟಿಡಿಒ ಹೆಲ್ಪ್ಲೈನ್ ಸಂಸ್ಥೆದ ಜಿಲ್ಲಾ ಅಧ್ಯಕ್ಷರು ಶರತ್ ಮಂಗಳೂರು, ರಾಜ್ಯ ಗೌರವ ಅಧ್ಯಕ್ಷರು ಇಕ್ಬಾಲ್ ಬಿಸಿ ರೋಡು, ಟಿಸಿಸಿಒಎಚ್ ಹೆಲ್ಪ್ಲೈನ್ ಜಿಲ್ಲಾ ಅಧ್ಯಕ್ಷರು ಗುರುರಾಜ್, ಶಾಲಾ ಜೋಕ್ಲೆನ ವಾಹನ ಚಾಲಕ ಮಾಲಕ ಸಂಘದ ಅಧ್ಯಕ್ಷರು ಮೋಹನ್ ಅತ್ತಾವರ್, ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿಮನ್ಸ್ ಅಸೋಸಿಯೇಷನ್ದ ಪದಾಧಿಕಾರಿಗಳು ಹರೀಶ್ ಶೆಟ್ಟಿ ಕುತ್ತಾರು, ಉದಯಕುಮಾರ್, ನಾಗಪ್ಪ ಅಡ್ಯಾರ್, ಶುಭಕರ ಶೆಟ್ಟಿ, ಲೋಕೇಶ್ ಕಿಶೋರ್, ಸಂಜಯ್ ಕೋಟ್ಯಾನ್, ಸುರೇಶ್ ಸಾಲ್ಯಾನ್, ಅಬ್ದುಲ್ ಲತೀಫ್, ಶಾಲಾ ಜೋಕ್ಲೆನ ವಾಹನ ಸಂಘದ ಪದಾಧಿಕಾರಿಗಳು, ಕೆಟಿಡಿಒ ಸಂಸ್ಥೆದ ಪದಾಧಿಕಾರಿಗಳು, ಟಿಸಿಸಿಒಎಚ್ ಸಂಘದ ಪದಾಧಿಕಾರಿಗಳು, ಏರ್ಪೋರ್ಟ್ ಟ್ಯಾಕ್ಸಿಮ್ಯಾನ್ ಸಂಘದ ಪದಾಧಿಕಾರಿಗಳು, ಜಿಲ್ಲಾ ಟೂರಿಸ್ಟ್ ಬಸ್ ಸಂಘದ ಪದಾಧಿಕಾರಿಗಳು, ಸುಳ್ಯ, ಪುತ್ತೂರು, ನೆಟ್ಟಣೆ, ಸುಬ್ರಹ್ಮಣ್ಯ, ಕಡಬ, ಉಪ್ಪಿನಂಗಡಿ, ಬೆಳ್ತಂಗಡಿ, ಬಂಟ್ವಾಳ, ಮೂಡಬಿದ್ರೆ, ಕುಡ್ಲದ ಬೇತೆ ಬೇತೆ ಭಾಗಲದ ಸಂಸ್ಥೆದ ಪದಾಧಿಕಾರಿಗಳು ಪ್ರತಿಭಟನೆಡು ಪಾಲ್ಪಡೆದಿತ್ತೇರು. ದಕ್ಷಿಣ ಕನ್ನಡ ಜಿಲ್ಲಾ ಟ್ಯಾಕ್ಸಿಮೆನ್ಸ್ ಅಸೋಸಿಯೇಷನ್ದ ಕಾರ್ಯದರ್ಶಿ ಕಮಲಾಕ್ಷ ಎಂ ಎದುಕೊಂದು ನಿರೂಪಣೆ ಮಲ್ತೇರು.